Free free bus free, ಮಹಿಳೆಯರಿಗೆ ಬಸ್ ಫ್ರೀ ಕೊಟ್ಟ ಸರ್ಕಾರ. ಬರೋಬ್ಬರಿ 500 ಕೋಟಿಗೆ ಇವಾಗ ಟಿಕೆಟ್ ಸೇಲ್ ಆಗಿರೋದು ಕಂಡು ಬಂದಿದ್ದು, ಇವಾಗ 500ನೇ ಕೋಟಿಯ ಟಿಕೆಟ್ ಪಡೆಯುವ ಮಹಿಳೆಗೆ ವಿಶೇಷವಾದ ಬಹುಮಾನವನ್ನು ನೀಡಲು ಮುಂದಾಗಿದೆ ಸರ್ಕಾರ. ಶಕ್ತಿ ಯೋಜನೆ ಯಶಸ್ವಿಯಾಗಿ ಸಾಗುತ್ತಿರುವ ಹಿನ್ನೆಲೆ ಇವಾಗ 500ನೇ ಕೋಟಿ ಯಾರು ಟಿಕೆಟ್ ಪಡಿತಾರೆ, ಆ ಮಹಿಳೆಗೆ ವಿಶೇಷವಾದ ಬಹುಮಾನವನ್ನು ನೀಡುವುದಾಗಿ ಸರ್ಕಾರವು ಇವಾಗಲೇ ಒಂದು ಪ್ಲಾನನ್ನು ನಡೆಸಿದ್ದು, ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವ ಮುಖಾಂತರ ಈ ಒಂದು ಕಾರ್ಯಕ್ರಮದಲ್ಲಿ ಆ ಮಹಿಳೆಗೆ ವಿಶೇಷವಾದ ಒಂದು ಬಹುಮಾನವನ್ನು ನೀಡುವುದಾಗಿ ಸಾರಿಗೆ ಸಚಿವರಾಗಿರುವಂತಹ ರಾಮಲಿಂಗಾರೆಡ್ಡಿ ಅವರು ತಿಳಿಸಿದ್ದಾರೆ. ಈ ಒಂದು ಶಕ್ತಿ ಯೋಜನೆಯು 2023ರ ಜೂನ್ 11ರಂದು ಆರಂಭಿಸಲಾಯಿತು. ಈ ಒಂದು ಶಕ್ತಿ ಯೋಜನೆಗೆ ಚಾಲನೆಯನ್ನು ನೀಡಲಾಯಿತು. ಇವಾಗ ಜುಲೈ 14 ಮತ್ತು 15ಕ್ಕೆ ರಾಜ್ಯದ ಮಹಿಳೆಯರು ಬರೋಬ್ಬರಿ 500 ಕೋಟಿಯ ಉಚಿತ ಪ್ರಯಾಣ ಮಾಡಿದಂತಹ ಗುರಿ ತಲುಪಲಿದ್ದಾರೆ. ಹಾಗಾಗಿ ಈ ಒಂದು 500ನೇ ಕೋಟಿಯ ಟಿಕೆಟ್ ಅನ್ನ ಯಾವ ಮಹಿಳೆ ಪಡಿತಾಳೆ, ಆ ಮಹಿಳೆಗೆ ವಿಶೇಷವಾದ ಸರ್ಕಾರದ ಕಡೆಯಿಂದ ಒಂದು ಬಹುಮಾನವನ್ನು ನೀಡಬೇಕು ಅಂತ ಇವಾಗ ಸಾರಿಗೆ ಸಚಿವರಾಗಿರುವಂತಹ ರಾಮಲಿಂಗಾರೆಡ್ಡಿ ಅವರು ಇವಾಗ ಒಂದು ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಈಗೊಂದು ವಿಷಯ ತಿಳಿದು ಬರುತ್ತಿದ್ದಂತೆಯೇ ಗಂಡಸರು ಕೂಡ ಆಕ್ರೋಶನ ಹೊರಹಾಕ್ತಾ ಇದ್ದಾರೆ. ನಾವೇನು ಮಾಡಿದ್ದೀವಿ, ನಮಗೆ ಏಕೆ ಫ್ರೀ ಇಲ್ಲ, ಮಹಿಳೆಯರಿಗೋಸ್ಕರ ಮಾತ್ರ ಸರ್ಕಾರವು ಈ ಒಂದು ಯೋಜನೆಗಳನ್ನು ಜಾರಿಗೊಳಿಸ್ತಾ ಇದೆ, ಅವರಿಗೆ ಮಾತ್ರ ಈ ಒಂದು ಸೌಲಭ್ಯಗಳನ್ನು ನೀಡ್ತಾ ಇದೆ ಅಂತ ಆಕ್ರೋಶವನ್ನು ಕೂಡ ಹೊರಹಾಕ್ತಾ ಇದ್ದಾರೆ. ಇದರ ಬಗ್ಗೆ ನಿಮ್ಮ ಒಂದು ಅನಿಸಿಕೆಯನ್ನು ತಪ್ಪದ ಎಲ್ಲರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಪೇಜ್ನ ಫಾಲೋ ಮಾಡಿ, ಯೂಟ್ಯೂಬಲ್ಲಿ ನೋಡ್ತಾರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.